ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದವಲ್ಲಭ nrsimha ಯತಿವರ ಶ್ರೀಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ ಉತ್ತರಕಾಂಡ ಷಷ್ಟಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಮಹಾರಾಜರ ಸಮಾಧಿ ನಂತರ ನಡೆದ ಇನ್ನೂ ಹಲವು ಪ್ರಸಂಗಗಳು ಎಂಬ 20ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಮಹಾರಾಜರು ಎಂದೆಂದಿಗೂ ಚಿರಂಜೀವಿ. ಅವರ ದೇಹ ಕಳಚಿರಬಹುದು, ಆದರೆ ಅವರ ಆತ್ಮ ಅಜರಾಮರ. ಅವರು ತನ್ನ ಸಮಾಧಿಯ ನಂತರವೂ ಅನೇಕ ದೃಷ್ಟಾಂತಗಳನ್ನು ತೋರಿಸುವ ಮೂಲಕ ಇಂದಿಗೂ ತನ್ನ ಇರುವನ್ನು ತೋರಿಸಿಕೊಡುತ್ತಾ ಬಂದಿದ್ದಾರೆ. ಆದ್ದರಿಂದಾಗಿ ಶೇಗಾವಿಯು ಒಂದು ಸುಪ್ರಸಿದ್ಧವಾದ ಸುಕ್ಷೇತ್ರವಾಗಿ ಬೆಳೆಯತೊಡಗಿದೆ. ಮಹಾರಾಜರ ಸಮಾಧಿಯ ನಂತರ ಮಠದಲ್ಲಿ ಹಲವಾರು ಉತ್ಸವಗಳು ಜರುಗತೊಡಗಿದವು. ಮುಂದೆ ಕೆಲವು ಕಾಲದ ಬಳಿಕ ಮಹಾರಾಜರ ಸಮಾಧಿ ಸ್ಥಳದಲ್ಲಿ ಮಂದಿರ ಕಾರ್ಯವು ಆರಂಭಗೊಂಡಿತು. ಅಲ್ಲೂ ಕೂಡ ಹಲವು ಆಶ್ಚರ್ಯಕರ ಘಟನೆಗಳು ನಡೆದವು. ಅವು ಎಂತೆಂದರೆ, ಒಮ್ಮೆ ಆ ಮಂದಿರದ ಕೆಲಸ ಮಾಡುವವರಲ್ಲಿ ಒಬ್ಬ ಆಳು ಶಿಖರದ ಮೇಲೆ ತಲುಪಿ ಗೌಂಡಿಗನ ಕೈಯಲ್ಲಿ ಕಲ್ಲನ್ನು ಕೊಡುತ್ತಿದ್ದನು. ಹೀಗೆ ಕಲ್ಲನ್ನು ಕೊಡುವಾಗ ಅವನು ಒಮ್ಮೆ ಕಾಲು ಜಾರಿ ಸುಮಾರು 30 ಅಡಿ ಎತ್ತರದಿಂದ ಕೆಳಗೆ ಬೀಳುವನು. ಆ ದೃಶ್ಯವನ್ನು ನೋಡಿದವರು ಅವನು ಸತ್ತನೆಂದೇ ಬಗೆದರು. ಆದರೆ ಅಲ್ಲಿಗೆ ಹೋಗಿ ನೋಡಲು ಅವನ ಮೈಮೇಲೆ ಯಾವುದೇ ಪ್ರಕಾರದ ಗಾಯಗಳಾಗದೆ ಹಾಯಾಗಿ ಅವನು ಎದ್ದು ಕುಳಿತನು. ಅಲ್ಲದೆ ಅಲ್ಲಿ ನೆರೆದವರನ್ನು ಕುರಿತು, ಯಾರೋ ನನಗೆ ಎತ್ತಿಕೊಂಡು ಅನಾಮತ್ತಾಗಿ ಕೆಳಗೆ ತಂದು ಇಳಿಸಿದಂತಾಯಿತು ಎಂದು ನುಡಿಯಲು ಎಲ್ಲರ ಬಾಯಿಯಿಂದ ಗಜಾನನ ಮಹಾರಾಜಕ್ಕೆ ಜೈ ಎಂಬ ಜೈಕಾರವು ಅನಾಯಾಸವಾಗಿ ಹೊರಬೀಳುವುದು. ಒಂದು ದಿನ ಭೂತಬಾಧೆಯಿಂದ ಬಳಲುತ್ತಿದ್ದ ರಾಜಸ್ಥಾನದ ಮಹಿಳೆಯೊಬ್ಬಳು ದತ್ತಗುರುವಿನ ದೃಷ್ಟಾಂತದ ಮೂಲಕ ರಾಮನವಮಿಯಂದು ಶೇಗಾವಿಗೆ ಬರುವಳು. ಆಕೆಯೊಂದಿಗೆ ತನ್ನ ಇಬ್ಬರು ಮಕ್ಕಳು ಇರುವರು. ರಾಮನವಮಿ ಉತ್ಸವವಿರುವುದರಿಂದ ಆ ದಿನ ಮಂದಿರದಲ್ಲಿ ಬಹಳ ಗದ್ದಲವಿತ್ತು. ಅತ್ತ ಮಂದಿರದ ಸಭಾಮಂಟಪದ ಕೆಲಸವೂ ನಡೆದಿದ್ದರಿಂದ ಮಂಟಪದಲ್ಲಿ 1.5 ಅಡಿ ಅಗಲ ಹಾಗೂ 5 ಅಡಿ ಉದ್ದದ ಕಲ್ಲಿನ ಕಂಬಗಳನ್ನು ನಿಲ್ಲಿಸಿದರು. ಉತ್ಸವದ ನಿಮಿತ್ತವಾಗಿ ಕಾಮಗಾರಿ ಸ್ಥಗಿತವಾಗಿತ್ತು. ಅಲ್ಲಿಗೆ ಬಂದ ಭಕ್ತರ ಗದ್ದಲದಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಆ ಮಹಿಳೆಯು ಒಂದು ಕಂಬಕ್ಕೆ ಬೆನ್ನು ಕೊಟ್ಟು ನಿಂತುಕೊಳ್ಳುವಳು. ಆಶ್ಚರ್ಯವೆಂಬಂತೆ ಇದ್ದಕ್ಕಿದ್ದಂತೆ ಆ ಕಂಬವು ಆಕೆಯ ಮೇಲೆ ಬೀಳುವುದು. ನೋಡುತ್ತಿದ್ದಂತೆಯೇ ಎಲ್ಲರೂ ಗಾಬರಿಯಾಗಿ 10-20 ಜನ ಬಲಾಢ್ಯರು ಸೇರಿಕೊಂಡು ಆ ಕಂಬವನ್ನು ಪಕ್ಕಕ್ಕೆ ಸರಿಸಿ ಆಕೆಯ ಬಾಯೊಳಗೆ ನೀರು ಹಾಕಿ ಲೋಬೋ ಎಂಬ ಕ್ರಿಶ್ಚಿಯನ್ ಡಾಕ್ಟರ್ತಿಯನ್ನು ಅಲ್ಲಿಗೆ ಕರೆದು ತೋರಿಸಲು ಆಕೆಯು ಅವಳ ದೇಹವನ್ನು ಪರೀಕ್ಷಿಸಿ ನೋಡಲು ಆಕೆಯ ಯಾವ ಅಂಗಾಂಗವೂ ಹಾನಿಯಾಗಿಲ್ಲ, ಅಲ್ಲದೆ ಅವಳು ಸಂಪೂರ್ಣವಾಗಿ ಸುರಕ್ಷಿತವಾಗಿರುವಳೆಂದು ಹೇಳಲು ಇದಕ್ಕೆಲ್ಲ ಮಹಾರಾಜರ ಅಗಾಧವಾದ ಲೀಲೆಯೆಂದು ಬಗೆದ ಅಲ್ಲಿನ ಭಕ್ತರು ಘಂಟಾಘೋಷವಾಗಿ ಮಹಾರಾಜರಿಗೆ ಜೈ ಜೈಕಾರ ಹಾಕುವರು. ಮಹಾರಾಜರು ಆ ಕಂಬವನ್ನು ಆಕೆಯ ಮೇಲೆ ಬೀಳುವಂತೆ ಮಾಡುವ ಮೂಲಕ ಅವಳ ಮೈಯಲ್ಲಿರುವ ಭೂತವನ್ನು ಓಡಿಸಿದರೆ ವಿನಃ ಆಕೆಗೆ ಏನೂ ಹಾನಿಯಾಗದಂತೆ ಕಾಪಾಡಿದರು.
ಮುಂದೆ ಆಕೆಯು ನಾಲ್ಕಾರು ದಿನ ಅಲ್ಲೇ ಉಳಿದು ತನಗೆ ಅಂಟಿದ ಭೂತ ಬಾಧೆಯಿಂದ ಮುಕ್ತಿ ಹೊಂದಿ ತದನಂತರ ತನ್ನ ಮಕ್ಕಳೊಂದಿಗೆ ಜೈಪುರಕ್ಕೆ ಹಿಂದಿರುಗಿದಳು. ಹೀಗೆ ಸಮಾಧಿಯ ನಂತರವೂ ಮಹಾರಾಜರು ಹಲವಾರು ಲೀಲೆಗಳನ್ನು ಈವರೆಗೂ ಮಾಡುತ್ತಾ ಬಂದಿರುವರು. ಶೇಗಾವಿಯಲ್ಲಿ ಕೃಷ್ಣಾಜಿ ಪಾಟೀಲನಿಗೆ ರಾಮಚಂದ್ರನೆಂಬ ಪುತ್ರನಿದ್ದನು. ಅವನು ಗಜಾನನ ಮಹಾರಾಜರ ಪರಮ ಭಕ್ತನಿದ್ದನು. ಹೀಗಿರಲು ಒಂದು ದಿನ ಅವನ ಮನೆಗೆ ಮಹಾರಾಜರು ಗೋಸಾವಿಯ ರೂಪದಲ್ಲಿ ಆಗಮಿಸಿದರು. ಅವರು ಬಾಗಿಲ ದ್ವಾರದಲ್ಲೇ ನಿಂತುಕೊಂಡು, ಹೇ ಪಾಟೀಲನೇ, ನನಗೆ ಹಸಿವಾಗಿದೆ, ಅನ್ನ ಹಾಕು ಎಂದು ನುಡಿಯುವನು. ಆ ಭಿಕ್ಷುಕನ ಶಬ್ದವನ್ನು ಆಲಿಸಿ ಹೊರಗೆ ಬಂದು ನೋಡಿದ ಪಾಟೀಲನು ಅವನನ್ನು ದೃಷ್ಟಿಸಿ ನೋಡಲಾಗಿ ಇವರು ಮಹಾರಾಜರಿರಬಹುದೆಂದು ಬಗೆದು ಆ ಭಿಕ್ಷುಕನನ್ನು ಒಳಗೆ ಕರೆದುಕೊಂಡು ಹೋಗಿ ಉಚಿತಾಸನದ ಮೇಲೆ ಕೂರಿಸಿ ಷೋಡಶೋಪಚಾರದಿಂದ ಪೂಜಿಸಿ ಅವರಿಗೆ ಪ್ರಸಾದ ಮಾಡಿಸುವನು. ನಂತರ ಅವನ ಮೇಲೆ ಕೃಪಾದೃಷ್ಟಿಯನ್ನು ಬೀರಿದ ಮಹಾರಾಜರು, ಯಾವ ಮನೆಯಲ್ಲಿ ನನ್ನ ಎಂಜಲು ಬೀಳುವುದೋ ಆ ಮನೆಯು ಐಶ್ವರ್ಯದಿಂದ ತುಂಬಿ ತುಳುಕುವುದು ಎಂದು ಹೇಳಿ ಅಲ್ಲಿಂದ ಏಳುವಷ್ಟರಲ್ಲಿ ಪಾಟೀಲನು ಅವರಿಗೆ 5 ರೂಪಾಯಿಗಳು ದಕ್ಷಿಣೆ ನೀಡಿ ಅವರ ಕಾಲಿಗೆರಗುವನು. ಆಗ ಆ ಗೋಸಾವಿ ವೇಷದ ಮಹಾರಾಜರು, ಹೇ ಪಾಟೀಲ್, ನನಗೆ ಇದೆಲ್ಲದರ ಅವಶ್ಯಕತೆ ಇಲ್ಲ. ನೀನು ಇಂದಿನಿಂದ ಗಜಾನನ ಮಹಾರಾಜರ ಮಠವನ್ನು ನೋಡಿಕೊಳ್ಳುವವನಾಗು. ಅದೇ ನೀನು ನನಗೆ ನೀಡುವ ನಿಜವಾದ ದಕ್ಷಿಣೆ ಎಂದು ಹೇಳುತ್ತಾ ಆ ದಕ್ಷಿಣೆಯನ್ನು ಅವನ ಕೈಗಿತ್ತು, ಇದನ್ನು ನಿನ್ನ ಮನೆಯಲ್ಲಿಟ್ಟು ದಿನಾಲು ಪೂಜಿಸುವವನಾಗು. ಇಂದಿನಿಂದ ನಿನ್ನ ಮನೆಯಲ್ಲಿ ದರಿದ್ರತೆಯು ಪ್ರವೇಶಿಸುವುದಿಲ್ಲ ಎಂದು ಹೇಳಿ ನೋಡುತ್ತಿದ್ದಂತೆಯೇ ಆ ಗೋಸಾವಿಯು ಅಲ್ಲಿಯೇ ಅದೃಶ್ಯವಾಗುವನು. ನಂತರ ಇವರೇ ಗಜಾನನ ಮಹಾರಾಜರೆಂದು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಂಡ ರಾಮಚಂದ್ರ ಪಾಟೀಲನು ಅಂದಿನಿಂದ ಭಕ್ತಿಪೂರ್ವಕವಾಗಿ ಮಠದ ಸೇವೆಯಲ್ಲಿ ನಿರತನಾಗುವನು ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.